ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಸಿಇಟಿ ತಯಾರಿಗೆ ಪೂರಕವಾಗಿ ಪ್ರತಿವಾರ ಉಚಿತ ಆನ್ಲೈನ್ ಮೋಕ್ ಟೆಸ್ಟ್ಗಳನ್ನು ಆಯೋಜಿಸಲಾಗಿದೆ. ಮತ್ತು ಈ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಕೆವಿಜಿ ಇಂಜಿನಿಯರಿಂಗ್ ಕಾಲೇಜ್ನ ವತಿಯಿಂದ ಪ್ರೋತ್ಸಾಹಕರ ಬಹುಮಾನಗಳನ್ನು ನೀಡಲಾಗುತ್ತದೆ. ಆಸಕ್ತ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಉತ್ತರಿಸುವ ಮೊದಲು ರಿಜಿಸ್ಟ್ರೇಷನ್ ಲಿಂಕ್ ಬಳಸಿ ತಮ್ಮ ಹೆಸರನ್ನು ಒಮ್ಮೆ ರಿಜಿಸ್ಟರ್ ಮಾಡಿಕೊಳ್ಳಬೇಕು. ಈ ಪರೀಕ್ಷೆಯನ್ನು ಉತ್ತರಿಸಲು ಗೂಗಲ್ ಕ್ರೋಮ್ ಬ್ರೌಸರನ್ನು ಮಾತ್ರ ಉಪಯೋಗಿಸಿ. ಅಲ್ಲದೆ ನಿಮ್ಮ ಮೊಬೈಲ್ನಲ್ಲಿ ಬೇರೆ ಬ್ರೌಸರ್ ಡೀಫಾಲ್ಟ್ ಆಗಿ ಸೆಟ್ ಆಗಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಪರೀಕ್ಷೆಯನ್ನು ಉತ್ತರಿಸುವ ಮೊದಲು ನಿಮ್ಮ ಮೊಬೈಲ್ನಲ್ಲಿ ಓಪನ್ ಆಗಿರುವ ಎಲ್ಲಾ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡಿಕೊಳ್ಳಿ. ನಂತರ ಗೂಗಲ್ ಕ್ರೋಮ್ ಬ್ರೌಸರ್ ಮೂಲಕ ಪರೀಕ್ಷೆಯ ಲಿಂಕ್ ಅನ್ನು ಓಪನ್ ಮಾಡಿ. ಆಗ ನಿಮಗೆ ಕಾಣಸಿಗುವ ನಿಯಮ ಮತ್ತು ಸೂಚನೆಗಳನ್ನು ಓದಿಕೊಳ್ಳಿ. ನಂತರ I agree button ಅನ್ನು ಕ್ಲಿಕ್ ಮಾಡಿ. ಆಗ ಒಂದು ಪಾಪ್ ಅಪ್ ವಿಂಡೋ ಓಪನ್ ಆಗುವುದು. ಆಗ ಕ್ಯಾಮರಾ ಉಪಯೋಗವನ್ನು ಅನುಮತಿಸಿ. ನಂತರ ಬರುವ ಲಾಗಿನ್ ವಿಂಡೋದಲ್ಲಿ ನಿಮ್ಮ ನೋಂದಾಯಿತ ವಾಟ್ಸಪ್ ಮೊಬೈಲ್ ಸಂಖ್ಯೆಯನ್ನು ಎಂಟರ್ ಮಾಡಿ. ನಂತರ ಕನಿಷ್ಠ 4 ಅಕ್ಷರಗಳ ಪಾಸ್ವರ್ಡ್ ನೀಡಿ. ಮೊದಲ ಲಾಗಿನ್ ಸಮಯದಲ್ಲಿ ನೀವು ಹೊಸ ಪಾಸ್ವರ್ಡ್ ನೀಡಬೇಕಾಗುತ್ತದೆ ಮತ್ತು ನಂತರದ ಲಾಗಿನ್ಗಳಿಗಾಗಿ ಆ ಪಾಸ್ವರ್ಡ್ ಅನ್ನು ನೆನಪಿಟ್ಟುಕೊಳ್ಳಿ. ಈಗ ಪರೀಕ್ಷೆಯನ್ನು ಉತ್ತರಿಸಲು ಆರಂಭಿಸಿ. ಎಲ್ಲಾ ಪ್ರಶ್ನೆಗಳನ್ನು ಉತ್ತರಿಸಿದ ನಂತರ ಕೊನೆಯಲ್ಲಿ ಸಿಗುವ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ ಪರೀಕ್ಷೆಯನ್ನು ಪೂರ್ಣಗೊಳಿಸಿ. ನಂತರ ನೀವು ಗಳಿಸಿದ ಅಂಕ ಮತ್ತು ಇತರ ಮಾಹಿತಿಗಳನ್ನು ಪರೀಕ್ಷಿಸಬಹುದು. ಒಂದು ವೇಳೆ ಪರೀಕ್ಷೆಯ ಲಿಂಕ್ ತೆರೆಯುವಲ್ಲಿ ಸಮಸ್ಯೆ ಎದುರಾದರೆ ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ನ ಸೆಟ್ಟಿಂಗ್ ಅನ್ನು ಪರೀಕ್ಷಿಸಿ. ಅದಕ್ಕಾಗಿ ಮೊದಲು ಗೂಗಲ್ ಕ್ರೋಮ್ ಸೆಟ್ಟಿಂಗ್ಸ್ಗೆ ಹೋಗಿ, ನಂತರ ಸೈಟ್ ಸೆಟ್ಟಿಂಗ್ಸ್, ನಂತರ ಕ್ಯಾಮರಾ, ನಂತರ ಕ್ಯಾಮರಾವನ್ನು ಅನುಮತಿಸಿ.